ನೋಡಿ, ಈಗ ಜೋಳದ ನುಚ್ಚು ಮಧ್ಯಾಹ್ನ ಊಟಕ್ಕೆ ಹೆಂಗೆ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ. ಈ ರಾಯಲ್ ಆರ್ಗ್ಯಾನಿಕ್ ಅವ್ರದ್ದು ನಾನು ಜೋಳದ ನುಚ್ಚು ತೊಗೊಂಡು ಬಂದಿದ್ದೀನಿ. ತೊಗೊಂಡು ಬಂದು ನಾನು ಮಾಡ್ತಾ ಇದ್ದೀನಿ ನೋಡಿ, ತೋರಿಸ್. ಉಣ್ಲಿಕ್ಕೆ ಒಂದು ಒಂದೂವರೆ ಬಟ್ಟಲು ರಗಡಿದು. ಈರುಳ್ಳಿ ಮತ್ತು ಉಪ್ಪು, ಇಂಗು, ಕರಿಬೇವು ಹಾಕಿ ಒಗ್ಗರಣೆ ಹಾಕಿದ್ದೀನಿ. ಅದನ್ನು ಇದಕ್ಕೆ ಹಾಕಿ ಕಲಿಸ್ತಾ ಇದ್ದೀನಿ ನೋಡಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಸೌತೆಕಾಯಿನೂ ಹಾಕಿದ್ದೀನಿ ಇದ್ರೊಳಗೆ. ನೋಡಿ, ಜೋಳದ ನುಚ್ಚು ಹೊಟ್ಟೆಗೆ ತಂಪು, ತುಂಬ ಆರೋಗ್ಯಕ್ಕೂ ಒಳ್ಳೆಯದು. ಈ ರೀತಿ ಮಧ್ಯಾಹ್ನದಾಗ ಅಡುಗೆ ಮಾಡೋದು ಬೇಸಾಗಿರ್ತಲ್ಲ, ಆವಾಗ ನುಚ್ಚು ಮಾಡ್ಕೊಂಡು ತಿನ್ನಿರಿ. ಚಲೋ ಅನ್ಸಿದ್ರೆ ನನಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you very much for watching my channel. Thank. ನೋಡಿ, ಈಗ ಮಧ್ಯಾಹ್ನದ ಊಟಕ್ಕೆ ಅದು ಎಲ್ಲ ಮಾಡೋದು ಬೇಜಾರಾಗಿರ್ತಲ್ಲ, ಆವಾಗ ನಾನು ಇದೊಂದು ನುಚ್ಚು ಮಾಡಿದ್ದೀನಿ. ಹೆಂಗೆ ಮಾಡಿದ್ದೀನಿ ಅಂದರೆ, ಜೋಳದ ನುಚ್ಚು ಇದು. ಜೋಳದ ನುಚ್ಚು ತೊಗೊಂಡ್ಬಿಟ್ಟು ಒಂದು ಸಿಂಪಲ್ಲಾದ ಇದಕ್ಕೆ ಬುಟ್ಟಿಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಇಂಗು ಹಾಕಿ ಒಗ್ಗರಣೆ ಹಾಕಿ, 1.5 ಕಪ್ನಷ್ಟು ನುಚ್ಚು ತೊಗೊಂಡು ಅದಕ್ಕೆ ಹಾಕಿಬಿಟ್ಟು ನೀರು ಹಾಕಿ, ಒಂದಕ್ಕೆ ಮೂರು ನೀರು ಹಾಕ್ಬೇಕು. ಅದನ್ನು ಹಾಕಿಬಿಟ್ಟು ಕುದಿಸಿದ್ದೀನಿ. ಇದು ಒಗ್ಗರಣೆನೂ ಆಗ್ಯದ. ಈಗ ಅದ್ರ ಮೇಲೆ ಮಜ್ಜಿಗೆ ಒಗ್ಗರಣೆ ಕೊಟ್ಟಿದ್ದೀನಿ. ಮಜ್ಜಿಗೆಗೆ ಉಪ್ಪು, ಇಂಗು, ಸೌತೆಕಾಯಿ, ಆಮೇಲೆ ಈರುಳ್ಳಿ, ಕರಿಬೇವು ಹಾಕಿ ಅದಕ್ಕೆ ಒಗ್ಗರಣೆ ಹಾಕಿದ್ದೆ. ಅದನ್ನು ಇದಕ್ಕೆ ಕಲಸಿದ್ದೀನಿ. ಇದು ತುಂಬ ಚೆನ್ನಾಗಿದೆ. ಈ ರೀತಿ ನೀವು ಒಮ್ಮೆ ಮಾಡ್ಕೊಂಡು ನೋಡಿ. ಚಲೋ ಅನಿಸಿದ್ರೆ ನನಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you very much for watching my channel. Thank you.